ರಿಯಾಲಿಟಿ ಬುಕ್ ಆಫ್ ವರ್ಲ್ಡ್ ರೆಕಾರ್ಡ್ ದಾಖಲೆಗೆ ಸೇರಿದ ಪ್ರಗತಿಪರ ರೈತ ಡಾಕ್ಟರ್ ಆರ್ ಎ ದಯಾನಂದ ಮೂರ್ತಿ. ಇನ್ನು ಬೆಂಗಳೂರಿನ ರವೀಂದ್ರ ಕಲಾಕ್ಷೇತ್ರದಲ್ಲಿ ಪುರಸ್ಕಾರ ಪ್ರದಾನ ಮಾಡಿದ ಮುಖ್ಯ ಅತಿಥಿಗಳು ಎನ್ ಸಂತೋಷ್ ಹೆಗಡೆ, ನಿವೃತ್ತ ಲೋಕಾಯುಕ್ತ ನ್ಯಾಯಮೂರ್ತಿ ಮತ್ತು ಡಾಕ್ಟರ್ ಎಸ್ ಬಿ ಛಬ್ಬಿ, ಸೇನೆಯಲ್ಲಿ ಸೇವೆ ನಿವೃತ್ತ ಸಹಾಯಕ ಪೊಲೀಸ್ ಕಮಿಷನರ್ ಇವರ ಉತ್ತಮ ಸಾಧನೆ ಮಾತ್ರ ಇಂತಹ ದಾಖಲೆಗೆ ಸೇರಲು ಸಾಧ್ಯ ಎಂದಿದ್ದಾರೆ. ಇದೇ ಸಂದರ್ಭದಲ್ಲಿ ವಕೀಲರು, ಕಿರುತೆರೆ ಹಾಗೂ ಬೆಳ್ಳಿತೆರೆ ನಟರು ಹಾಗೂ ಡಾಕ್ಟರ್ ಕರಾಟೆ ಶ್ರೀನಾಥ್, ಐದು ಬಾರಿ ಗಿನ್ನಿಸ್ ದಾಖಲೆ ಪುರಸ್ಕೃತರು ಮುತ್ತು, ರವಿಕೋಟಿ ಸೂರ್ಯ ಜೂನಿಯರ್, ಎಸ್ಪಿಬಿ ಗಾಯಕರು, ನಟ ಮತ್ತು ಕಂಠದಾನ ಕಲಾವಿದರು ಡಾಕ್ಟರ್ ಆರ್ ಎ ದಯಾನಂದ ಮೂರ್ತಿ, ಸಾವಯವ ಪ್ರಗತಿಪರ ರೈತರು ಇವರು ಗೌರವ ಸಮರ್ಪಣೆ ಮಾಡಿದ್ದಾರೆ.